ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬರು, ಅವರು ತುಂಬ ಪ್ರಖ್ಯಾತರೋ ಕುಖ್ಯಾತರೋ ನನಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯನೇ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಇವರನ್ನ ಪ್ರಶ್ನೆ ಮಾಡೋರಿಲ್ಲ, ಇದಕ್ಕೆ ಕಾಯ್ದೆ ಇದೆಯಾ ಇಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬೋರಿಗೆ ಅದು ಬಹಳ ಪುಣ್ಯವಾದ ಒಂದು ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದರೆ ಮೊದಲಿನಿಂದನೂ ಪ್ರಕಾಶ್ ರೈ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನಂದಲ್ಲಿ ಇನ್ನಷ್ಟು ಜನರನ್ನು ಹಾಕಿದ್ದಾರೆ. ಹಾಕೇನು ಹೇಳ್ತಾರೆ, ಇವನು ಮಿಂದೆದ್ದು ಬಂದ, ಇವನಿಗೇನು ಅಂದರೆ ಒಂದು ದ್ವೇಷವನ್ನು ಹರಡುವ ಇದು. ಇದನ್ನು ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ. ಈ ಹಿಂದೆ ಇವರು ಮಾಡಿದರು ನನಗೆ, ಯಾರು ಈ ಥರದ ಒಂದು ಫೇಕ್ ನ್ಯೂಸನ್ನು, ಆವಾಗ ಎಂ ಪಿ ಆಗಿದ್ದ ಪ್ರತಾಪ್ ಸಿಂಹಾರವರು ಇದೇ ಕೋರ್ಟ್ ಕಟ್ಟಕಡೆ ನಿಂತ್ಕೊಂಡೆ ಕೊನೆಗೂ ಅವರು ಬಂದು ಅವರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡಲಿಲ್ಲ ನಾವು. ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು. ಯಾಕಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ, ಇವರು ಇವರು ಕಾಯ್ತಿರ್ತಾರೆ. ಈ ತಿರುಪತಿನ ಲಡ್ಡು ಇಶ್ಯೂ ಆಯ್ತಲ್ಲ, ಹಾಗೆ ಸುಮ್ಮನೆ ಹಬ್ಬಿಸ್ಬಿಡ್ಬಿಡೋದು, ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡಿಬಿಡೋದು. ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತಗೊಂಡು ಆಮೇಲೆ ಏನಾಯಿತು ಗೊತ್ತಿಲ್ಲ, ಹಬ್ಬಿಸ್ಬಿಡೋದಷ್ಟೇ. ಇತ್ತೀಚೆಗೆ ನಾನು ಮೊನ್ನೆ ಒಂದು ಕೇಸ್ ಗೆದ್ದೆ. ಅದರಲ್ಲಿ ಏನಂದರೆ, ಬಾಂಗ್ಲಾ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರಿದ್ದಾರೆ, ಒಂದು ಪರ್ಸೆಂಟ್ ಕ್ರಿಶ್ಚಿಯನರಿದ್ದಾರೆ, ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ, ಸಾವಿರದ ನೂರು ದೇವಾಲಯಗಳಿದೆ, ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೊಟ್ಟೆ ಸ್ಟೇಟ್ಮೆಂಟ್ ಅದು ಇವರೇ ಪೋಸ್ಟರ್ ಮಾಡಿಬಿಡೋದು. WhatsApp ಯೂನಿವರ್ಸಿಟಿಗಳಲ್ಲಿ, ಈ ಜಲತಾಣಗಳಲ್ಲಿ ಅನಿಸ್ಬಿಡೋದು. ಅದಾದಮೇಲೆ ಜನ ನೀನು ಹೆಂಗೆ ಹಿಂದೂ ವಿರೋಧಿ ಅಂತ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ, ಅದು ಸರಿಯಾದ ಪಿಕ್ಚರು, ಇವ್ರನ್ನ ಹಿಂಗೆ ಆಡ್ ಹಿಂಗೆ. ಸೊ ನಾನು I went to the commissioner and I came to this and ಮಾಡಿದೆ, ಇದು ಪ್ರಾಬ್ಲಮ್. ಎಫ್ ಐ ಆರ್ ಮಾಡ್ತಿರಲ್ಲ, ಎಫ್ ಐ ಆರ್ನಲ್ಲಿ ನ್ಯಾಯ ಸಮಿತಿಯಲ್ಲಿ ಇದೆ, ಈಗ ಎಫ್ ಐ ಆರ್ ಆಗಿದೆ. ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತಿದೆ ಅಂತ. ನೋಡಿ.